ಈ ಭಾಗದ ಹಾಗೂ ಮತ್ತು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಶಿಕ್ಷಕರಿಗಿರ್ತಕ್ಕಂಥ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಇವತ್ತು ತಾವು ಭಾಳ ಅತ್ಯಂತ ಉತ್ತಮವಾದ ದಿನ, ಏನು ಜಾತಿಪಿತ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಜನ್ಮದಿನಾಚರಣೆ ಸಂದರ್ಭ, ಈ ದೇಶಕ್ಕೆ ಮೆ ಮೆಚ್ಚಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರದು, ಅದರ ಜೊತೆಯಲ್ಲಿ ಈ ತಿಂಗಳಲ್ಲಿ ಶಿಕ್ಷಕರಾಗಿ ರಾಷ್ಟ್ರದ ರಾಷ್ಟ್ರಪತಿ ಆಗಿರ್ತಕ್ಕಂಥ ಸರ್ವೇಪಲ್ಲಿ ರಾಧಾಕೃಷ್ಣವರ ಶಿಕ್ಷಕರ ದಿನಾಚರಣೆ, ಇವೆಲ್ಲವನ್ನು ಕೂಡಿಸ್ಕೊಂಡು ಇವತ್ತು ಅತ್ಯಂತ ಉತ್ತಮವಾದ ದಿನದಂದು ಇವತ್ತು ಮಾನ್ವಿ ತಾಲೂಕದಲ್ಲಿ ತಾವೆಲ್ಲ ಖಾಸಗಿ ಶಾಲೆಯ ಸಂಸ್ಥೆಯವರು ಮತ್ತು ಶಿಕ್ಷಕರು ಇಲ್ಲಿ ಸೇರಿದ್ರಿ. ಈ ಸಂದರ್ಭದಲ್ಲಿ ಈಗಾಗಲೇ ತಾವು ಏನು ರೆಪ್ರೆಸೆಂಟೇಷನ್ ಕೊಟ್ಟಿದ್ರಿ, ಇವೆಲ್ಲ ನಮ್ಮ ಗಮನದಲ್ಲಿದೆ. ಯಾಕೆ ಈ ರೀತಿ ಆಗ್ತಾಯಿದೆ ಅಂತೇಳಿ ಒಂದೆರಡು ಸಲ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಕಮಿಷನರ್ ಜೊತೆಯಲ್ಲಿ ಸಹಿತ ಮಾತನಾಡಿದ್ದಾಯಿತು. ಅನೇಕ ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳವರು ನಮ್ಮ ಹತ್ರ ಬರ್ತಾ ಇರ್ತಾರೆ. ಬಂದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಕಮಿಷನರ್ ಜೊತೆಯಲ್ಲಿ ಮಾತನಾಡ್ತಕ್ಕಂಥದ್ದು, ಶ ಕಾರ್ಯದರ್ಶಿಗಳ ಹತ್ರ ಮಾತನಾಡ್ತಕ್ಕಂಥದ್ದು, ಮತ್ತು ಒಂದು ಎರಡು ಮೂರು ವಿಷಯದಲ್ಲಿ ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಸಹಿತ ಇದನ್ನು ಯಾವ ರೀತಿಯಾಗಿ ಸರಿಪಡಿಸಬೇಕು ಅಂತ ಪ್ರಶ್ನೆ ಸಹಿತ ಚರ್ಚೆ ಆಗಿದೆ. ಸೊ ಇವೆಲ್ಲವನ್ನು ಇಟ್ಕೊಂಡು ನಾನು ಈಗಾಗಲೇ ರಾಯಚೂರಿನಲ್ಲಿ ನಡೆದಿರ್ತಕ್ಕಂಥ ನಿಮ್ಮ ಶಿಕ್ಷಕರ ಒಂದು ದಿನಾಚರಣೆಯಲ್ಲಿ ಹೇಳಿದ್ದೀನಿ, ಈ ತಿಂಗಳ ಕೊನೆ ಒಳಗಾಗಿ ನಮ್ಮೆಲ್ಲ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರೈವೇಟ್ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮ್ಯಾನೇಜ್ಮೆಂಟ್ನವ್ರನ್ನು, ಡಿ ಡಿ ಪಿ ಐನು ಮತ್ತು ಗುಲ್ಬರ್ಗ ಕಮಿಷನರ್ನು ರಾಯಚೂರಿಗೆ ಕರೆಸಿ ಅವ್ರ ಜೊತೆಯಲ್ಲಿ ಎಲ್ಲ ಇರ್ತಕ್ಕಂಥ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಈ ಕಮಿಷನರೇಟು ಒಳಗಾಗಿ ಮಾಡ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು. ಅದಾಗದೇ ಇದ್ದರೆ ರಾಜ್ಯ ಮಟ್ಟದಲ್ಲಿ ಸಂಬಂಧಪಡ್ತಕ್ಕಂಥ ಶಿಕ್ಷಣ ಸಚಿವರು ಜೊತೆಯಲ್ಲಿ ಮತ್ತು ಕಮಿಷನರು ಹಾಗೂ ಕಾರ್ಯದರ್ಶಿಗಳ ಜೊತೆಯಲ್ಲಿ ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಮಾಡೋಣ ಅಂತ ಮಾತನ್ನು ಈಗಾಗಲೇ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ. ಅದರಂತೆ ಈ ತಿಂಗಳ ಕೊಳಗೊಳಗಾಗಿ ಈ ಜಿಲ್ಲೆಯಲ್ಲಿ ಒಂದು ಮೀಟಿಂಗ್ ನಡೆಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಈಗಾಗಲೇ ಡಿ ಡಿ ಪಿ ಅವರಿಗೆ ನಾನು ಆ ಒಂದು ಸೂಚನೆ ಕೊಟ್ಟಿದ್ದೀನಿ. ನಿಮ್ಮನ್ನೆಲ್ಲ ಕರೆಸಿ ಏನೇನು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನೆಲ್ಲ ಒಂದು ಲಿಸ್ಟ್ ಔಟ್ ಮಾಡಬೇಕು. ಏನು ಇದರಲ್ಲಿ ಮಾರ್ಪಾಟು ಮಾಡಿದರೆ ಜ ಅನುಕೂಲ ಆಗ್ತದೆ, ಏನೇನು ಮಾರ್ಪಾಟು ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆ ಮಾಡಲಿಕ್ಕೆ ಆಗೋದಿಲ್ಲ ಎಂಬ ಸಹಿತ ನಾವು ಅವರಿಗೆ ಮಾಹಿತಿ ಕೊಡಬೇಕಾಗ್ತದೆ. ಇದರಲ್ಲಿ ಹೇಳಿರ್ತಕ್ಕಂಥ ರಾಜ್ಯ ಮಟ್ಟದಲ್ಲಿ ತಗೊಂಡಿರ್ತಕ್ಕಂಥದ್ದು ನೂರಿಗೆ ಎಂಬತ್ತು ಪರ್ಸೆಂಟು ಖಾಸಗಿ ಶಾಲೆಗಳು ತಾವಾಗಿ ಶಿಕ್ಷಣ ಪ್ರೇಮಿಗಳಾಗಿ ರಾಜ್ಯಾದ್ಯಂತ ಶಿಕ್ಷಣ ಕೊಡಬೇಕೆಂಬ ಉದ್ದೇಶದಿಂದ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟು ಖಾಸಗಿ ಶಾಲೆಗಳು ಅದು ವ್ಯವಹಾರ ವ್ಯಾಪಾರದ ದೃಷ್ಟಿಯಿಂದ ರಿಜಿಸ್ಟ್ರೇಷನ್ ಮಾಡೋದು, ಶಾಲೆಗಳು ಪ್ರಾರಂಭ ಮಾಡೋದು, ಅದನ್ನು ಮಾರಾಟ ಮಾಡ್ಕೊಂಡು ಹೋಗಿ ಮತ್ತೆ ಹೊಸ ಶಿಕ್ಷಣ ಸಂಸ್ಥೆಗಳು ಕಟ್ಟುವಂಥ ಪರಿಸ್ಥಿತಿ ಐತೆ ಅಂತೇಳಿ ಈಗ ಶಿಕ್ಷಣ ಇಲಾಖೆಗೆ ರಿಪೋರ್ಟ್ ಐತಿ ರಾಜ್ಯದಲ್ಲಿ. ಹಾಗಾಗಿ ಇದನ್ನೆಲ್ಲ ಸರಿಪಡಿಸಿ ಒಟ್ಟಾರೆ ರಾಜ್ಯದಲ್ಲಿ ಶಿಕ್ಷಣಕ್ಕೆ ಅನುಕೂಲಕರವಾದಂಥ ವಾತಾವರಣ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಮಠಾಧೀಶರು ಏನು ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಮೂಲಭೂತ ಸೌಲಭ್ಯಗಳಿಗೆ ಏನು ಸಹಕಾರ ಕೊಡಬೇಕು, ಯಾವುದೇ ತೊಂದರೆ ಇಲ್ಲದಂಗೆ ಮಾಡಬೇಕೆಂಬುದು ಸರ್ಕಾರದ ಉದ್ದೇಶ ಆಗಿದೆ. ಸೊ ಆ ದಿಶೆಯಲ್ಲಿ ರಾಜ್ಯ ಸರ್ಕಾರದ ಪ್ರಿಯಾರಿಟಿ ಒಂದು ಎಜುಕೇಷನು, ಎರಡು ಆರೋಗ್ಯ. ಈ ಎರಡು ದಿಶೆಯಲ್ಲಿ ಈಗಾಗಲೇ ತಮಗೆ ಗೊತ್ತಿದ್ದಂತೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಈ ಜಿಲ್ಲೆಗಳೆಲ್ಲ ಕೊನೆಯ ಪ್ರದೇಶ, ಮೂವತ್ತು ಇಪ್ಪತ್ತೆಂಟರಿಂದ ಹಿಡಿದು ಮೂವತ್ತ್ಮೂರು ತನಕ ಎಜುಕೇಷನಲ್ಲಿ ಹಿಂದುಳಿದಿರತಕ್ಕಂಥ ಜಿಲ್ಲೆಗಳಂದರೆ ಬೀದರ, ಯಾದಗಿರಿ, ರಾಯಚೂರು, ಬಳ್ಳಾರಿ ಈ ರೀತಿ ಬರ್ತಾಯಿದೆ. ಇದನ್ನು ಯಾವ ರೀತಿಯಾಗಿ ನಾವು ಸರಿಪಡಿಸಬೇಕು, ಯಾವ ರೀತಿಯಾಗಿ ಪ್ರೋತ್ಸಾಹಿಸಬೇಕು, ಯಾವ ರೀತಿಯಾಗಿ ಈ ಬಾ ಈ ಭಾಗದ ಮಕ್ಕಳಿಗೆ ಅನುಕೂಲ ಮಾಡಬೇಕು ಅಂತೇಳಿ ಅನೇಕ ಪ್ರಯತ್ನಗಳು ಹಿಂದಿನ ಸರ್ಕಾರಗಳಲ್ಲಿ ಆಗಿದೆ. ಎರಡು ಸಾವಿರ ಇಸ್ವಿಯಲ್ಲಿ ನಾನಿಲ್ಲಿ ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀ ವಿಜಯ ಭಾಸ್ಕರ್ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ವಿಶ್ವನಾಥ್ ಅವರು ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಡ್ರಾಪ್ಔಟ್ ಕಡಿಮೆ ಮಾಡಬೇಕು, ನಲವತ್ತು ಪರ್ಸೆಂಟ್ ಸರ್ಕಾರಿ ಶಾಲೆಗಳಲ್ಲಿ ಡ್ರಾಪ್ಔಟ್ ಆಗ್ತಾಯಿದೆ, ಅದನ್ನು ಕಡಿಮೆ ಮಾಡಬೇಕಂತ ಪ್ರಯತ್ನಕ್ಕಾಗಿ ಇಡೀ ರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ನಮ್ಮ ಅರಿಕೆರೆ ಗ್ರಾಮದಲ್ಲಿ ಮಿಡ್ ಡೇ ಮೀಲ್ ನಾವು ಶ್ರೀಮಾನ್ ಎಸ್ ಎಂ ಕೃಷ್ಣವರ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿದ್ದೀವಿ. ಹಾಗಾಗಿ ಅಲ್ಲಿಂದ ಮಿಡ್ ಡೇ ಮೀಲ್ ಪ್ರಾರಂಭ ಆಗಿ ಇಡೀ ರಾಷ್ಟ್ರದಲ್ಲಿ ಆ ಕಾರ್ಯಕ್ರಮ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಾಡ್ತಾಯಿದೆ. ಅದರಿಂದ ಡ್ರಾಪ್ಔಟ್ ಪರಿಸ್ಥಿತಿನೇ ನಿಭಾಯಿಸಲಿಕ್ಕೆ ಸಾಧ್ಯ ಆಗಿದೆ. ಅದರ ಜೊತೆಯಲ್ಲಿ ಏನು ನಮ್ಮ ಅನೇಕ ವರ್ಷಗಳಿಂದ ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡ್ತಾಯಿದ್ದಾರೆ, ಈ ಭಾಗ ಹಿಂದುಳಿದಿದೆ, ಶಿಕ್ಷಣದಲ್ಲಿ ಹಿಂದುಳಿದಿದೆ, ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ ಅಂತೇಳಿ ಅದರ ಪ್ರಯತ್ನ ಮಾಡಬೇಕು ಅಂತೇಳಿ ಅನೇಕ ಸಂಘ ಸಂಸ್ಥೆಗಳು, ಹಿರಿಯರು ಪ್ರಯತ್ನದ ಜೊತೆಯಲ್ಲಿ ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆಯವರು, ದಿವಂಗತ ಧರ್ಮಸಿಂಗ್ಜಿಯವರ ನಾಯಕತ್ವದಲ್ಲಿ ಈ ಭಾಗದ ಎಲ್ಲ ಸಂಸದರೆಲ್ಲರೂ ಒಟ್ಟಾರೆ ಸೇರಿ ಪ್ರಯತ್ನದ ಮಾಡೋ ಮುಖಾಂತರ ಕೇಂದ್ರದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಯು ಪಿ ಎ ಸರ್ಕಾರ ಏನು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಶ್ರೀಮತಿ ಸೋನಿಯಾ ಗಾಂಧಿಯವರ ಸಹಕಾರದೊಂದಿಗೆ ನಮ್ಮ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ತ್ರೀ ಸೆವೆಂಟಿ ಒನ್ ಜೆ ಸಿಕ್ಕಿದೆ. ಅದರ ಮುಖಾಂತರ ಎಜುಕೇಷನ್, ಎಂಪ್ಲಾಯ್ಮೆಂಟ್ ಆ್ಯಂಡ್ ಡೆವಲಪ್ಮೆಂಟಿಗೆ ಈ ಜೆನಲ್ಲಿ ಮೂರು ಕಾರ್ಯಕ್ರಮದ ಮುಖಾಂತರ ಎರಡು ಸಾವಿರ ಹದಿಮೂರರಲ್ಲಿ ಈ ಕಾರ್ಯರೂಪಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯವರ ನೇತೃತ್ವದ ಐದು ವರ್ಷ ಸರ್ಕಾರ ಅದಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಗೈಡ್ಲೈನ್ಸ್ನೆಲ್ಲ ಪ್ರಾರಂಭ ಮಾಡಿ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಈ ಭಾಗದಲ್ಲಿ ಅದನ್ನು ಪ್ರಾರಂಭಿಸಿದರು. ಅಂದಿನ ದಿನದಲ್ಲಿ ಒಂದು ಸಾವಿರ ಕೋಟಿ ಡೆವಲಪ್ಮೆಂಟ್ ಕೊಟ್ಟಿದ್ದರು. ಇವತ್ತಿದೇ ಸಿದ್ದರಾಮಯ್ಯನವರು ಈ ವರ್ಷದಲ್ಲಿ ಬಜೆಟ್ನಲ್ಲಿ ಐದು ಸಾವಿರ ಕೋಟಿ ಮುನ್ನೂರ ಅರವತ್ತು ದಿವಸದಲ್ಲಿ ಖರ್ಚು ಮಾಡಲಿಕ್ಕೆ ಅವಕಾಶ ಕೊಟ್ಟು ಒಂದು ಸಾವಿರದ ಇನ್ನೂರ ಐವತ್ತು ಕೋಟಿ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟು ಶಿಕ್ಷಣ ಅಭಿವೃದ್ಧಿಗೆ ಏಳು ಜಿಲ್ಲೆಯಲ್ಲಿ ಮುನ್ನೂರ ಅರವತ್ತು ದಿನದಲ್ಲಿ ಖರ್ಚು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಗಳಿಗೆಲ್ಲ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಗ್ರಾಮಗಳಲ್ಲಿ ಶಾಲಾ ಕೊಠಡಿಗಳು ನಿರ್ಮಾಣ ಮಾಡ್ತಕ್ಕಂಥದ್ದು, ಟಾಯ್ಲೆಟ್ಸ್ ನಿರ್ಮಾಣ ಮಾಡ್ತಕ್ಕಂಥದ್ದು, ಕುಡಿಯೋ ನೀರು ವ್ಯವಸ್ಥೆ, ಕಾಂಪೌಂಡ್ ಮಾಡ್ತಕ್ಕಂಥದ್ದು, ಶಿಕ್ಷಕರ ನೇಮಕಾತಿ ಮಾಡ್ತಕ್ಕಂಥದ್ದು ಎಲ್ಲ ಕೆಲಸಗಳು ಇವತ್ತು ಸರ್ಕಾರದಿಂದ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಡೀತಾ ಇದೆ. ಇಷ್ಟೆಲ್ಲ ಆದರೂ ಸಹಿತ ಈ ಭಾಗದಲ್ಲಿರ್ತಕ್ಕಂಥ ಜನರು ಅನೇಕ ಶಿಕ್ಷಣ ಸಂಸ್ಥೆಗಳು ಇವತ್ತು ತಾಲೂಕು ಮಟ್ಟದಲ್ಲಿರ್ಬೋದು, ಹೋಬಳಿ ಮಟ್ಟದಲ್ಲಿರ್ಬೋದು, ಗ್ರಾಮಾಂತರ ಪ್ರದೇಶದಲ್ಲಿರ್ಬೋದು, ಈ ಕಲ್ಯಾಣ ಕರ್ನಾಟಕದಲ್ಲಿ ತಮ್ಮಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅನೇಕ ಪ್ರಾಮಾಣಿಕ ಪ್ರಯತ್ನದ ಮುಖಾಂತರ ಎಷ್ಟೇ ಕಷ್ಟ ಇದ್ದರೂ ಸಹಿತ ಉತ್ತಮವಾದಂಥ ಶಿಕ್ಷಕರನ್ನ ಜೊತೆಯಲ್ಲಿ ತಾವು ಸಾಕಷ್ಟು ಈ ಭಾಗದ ಶಿಕ್ಷಣ ಅಭಿವೃದ್ಧಿಗೆ ತಾವೆಲ್ಲ ಕಾರಣಭೂತರಾಗಿದ್ದೀರಿ. ಹಾಗಾಗಿ ತಮ್ಮ ಕಾ ಇರುವಂಥ ಶಿಕ್ಷಣ ಪ್ರಯತ್ನಕ್ಕೆ ಸರ್ಕಾರ ಸಹಿತ ಸಹಕಾರ ನೀಡಬೇಕಾಗಿದೆ. ಆ ದಿಶೆಯಲ್ಲಿ ತಾವೇನು ತಮ್ಮ ರೆಪ್ರೆಸೆಂಟೇಷನಲ್ಲಿ ಕೊಟ್ಟಿದ್ದೀರಿ, ಆ ವಿಷಯಗಳನ್ನೆಲ್ಲ ಬರುವಂಥ ದಿನಗಳಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಮತ್ತು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡಿ ಎಲ್ಲಿ ಎಷ್ಟರ ಮಟ್ಟಿಗೆ ಕಾನೂನು ಪ್ರಕಾರ ಸರಿಪಡಿಸಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಸರಿಪಡಿಸುವಂಥ ಒಂದು ಪ್ರಯತ್ನ ಮಾಡ್ತೇವಂಥ ಆಶ್ವಾಸನೆ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಮಾನ್ವಿ ಸಹಿತ ಶ್ರೀಗಳವರು ಹಿರಿಯ ಪೂಜ್ಯರಿದ್ದಂಥ ಸಂದರ್ಭದಲ್ಲಿ ಆಯುರ್ವೇದಿಕ್ ಕಾಲೇಜಿನ ಪ್ರಾರಂಭ ಮಾಡಿ ಇಡೀ ದೇಶದಲ್ಲಿ ಮಾನ್ವಿಯಲ್ಲಿ ಒಂದು ಆಯುರ್ವೇದಿಕ್ ಕಾಲೇಜ್ ಇದೆ ಅಂತೇಳಿ ಮಾಹಿತಿ ಪಡ್ತಕ್ಕಂಥ ರೀತಿಯಲ್ಲಿ ರಾಯಚೂರಿನಲ್ಲಿ ಸಹಿತ ಅನೇಕ ಶಿಕ್ಷಣ ಸಂಸ್ಥೆಗಳು ಇವತ್ತು ಮೆಡಿಕಲ್ ಕಾಲೇಜ್ ಇರ್ಬೋದು, ಅದರ ಜೊತೆಯಲ್ಲಿ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇರ್ಬೋದು, ರೆಗ್ಯುಲರ್ ಯೂನಿವರ್ಸಿಟಿ ಇರ್ಬೋದು, ಡೆಂಟಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜುಗಳಿರ್ಬೋದು, ಎಲ್ಲವನ್ನೂ ನಮಗೆ ಈ ಭಾಗದಲ್ಲಿ ಅನುಕೂಲವಾಗುವಂಥ ಒಂದು ವಾತಾವರಣ ಸರ್ಕಾರಗಳಿಂದ ಆಗಿದೆ. ಹಾಗಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕೆಂಬ ಒಂದು ಈ ಪ್ರಯತ್ನದಲ್ಲಿ ತಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮ್ಯಾನೇಜ್ಮೆಂಟ್ಗಳು ಅತ್ಯಂತ ಪ್ರಾಮಾಣಿಕತೆಯಿಂದ ತಾವು ಮಾಡುವಂಥ ಪ್ರಯತ್ನ ಮುಂದುವರಲಿ, ಈ ಭಾಗದ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಅವಕಾಶಗಳು ಕಲ್ಪಿಸಲಿ ಮತ್ತು ತಮಗೆ ಇರತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.